ನಮಸ್ಕಾರ ಸ್ನೇಹಿತರೆ, ಒಂದಲ್ಲ ಎರಡಲ್ಲ ಸಾವಿರದ ಐನೂರು ದೋಸೆನ ಹಾಕಕ್ಕೆ ನಾವಿವತ್ತು ಹೋಗಿದ್ದೆ ಸ್ನೇಹಿತರೆ. ಇವತ್ತು ನಾವು ಹೋಗಿದ್ದು ಶ್ರೀ ಅನ್ನಪೂರ್ಣೇಶ್ವರಿ ಕ್ಯಾಂಟ್ರೀನ್ ಶ್ರೀ ಕೃಷ್ಣ ಅವರು ಅವರ ನೇತೃತ್ವದಲ್ಲಿ ನಾವು ಇವತ್ತು ಅಡುಗೆನ ಮಾಡಕ್ ಹೋಗಿದ್ದ ಸ್ನೇಹಿತರೆ. ಆನಂತರ ಸ್ನೇಹಿತರೆ, ಒಂದೂವರೆ ಸಾವಿರ ಜನಕ್ಕೆ ದೋಸೆನ ಮಾಡ್ಬೇಕು ಅಂತಂದ್ರೆ ಅದನ್ನ ಪ್ರಿಪ್ರೇಷನ್ ಇರುತ್ತಲ್ವಾ ಸ್ನೇಹಿತರೆ, ಯಾವ ರೀತಿ ಮಾಡ್ಬೇಕು ಅನ್ನೋದು ಗೊತ್ತಲ್ವಾ ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವಿವತ್ತು ಹೋಗಿದ್ದದ್ದು ಮಂಡ್ಯದ ಗೌರಿ ಶಂಕರ ಚೌಟ್ರಿಗೆ ಸ್ನೇಹಿತರೆ. ಮದುವೆಯ ಗಂಡು ಹೆಣ್ಣಿನ ಹೆಸರು ಇದಾಗಿತ್ತು ಸ್ನೇಹಿತರೆ. ಆನಂತರ ಕಾಯಕವೇ ಕೈಲಾಸ ಎನ್ನುವ ಹಾಗೆ ನಮ್ಮ ಕೆಲಸ ಕಾರ್ಯಗಳನ್ನ ಶುರು ಮಾಡ್ಬೇಕಲ್ವಾ ಸ್ನೇಹಿತರೆ. ಪ್ರತಿಯೊಂದು ಪದಾರ್ಥಗಳನ್ನ ಹಚ್ಕೊಂಡು ಆನಂತರ ನನ್ನ ಡಿಪಾರ್ಟ್ಮೆಂಟ್ಗೆ ನಾನು ಬಂದೆ ಸ್ನೇಹಿತರೆ. ನೋಡ್ಬೋದು, ಒಂದು ದೊಡ್ಡದಾದಂತ ಬಾಣ್ಲಿನ ಮಡಿಕೊಂಡೆ ಸ್ನೇಹಿತರೆ. ಮದುವೆಯ ಕಾರ್ಯಕ್ರಮ ಅಂತಂದಾಗ ಹತ್ತಾರು ಜನಗಳು ಕೆಲಸನ ಮಾಡ್ತಾರೆ ಸ್ನೇಹಿತರೆ. ನೀವು ನೋಡ್ಬೋದು ಮದುವೆಯ ಚೌಟ್ರಿಯ ಮನೆಯಲ್ಲಿ ಎಷ್ಟೊಂದು ಕೆಲಸಗಳು ನಡೀತಿದೆ ಅಂತ. ಆನಂತರ ಸ್ನೇಹಿತರೆ, ನನ್ನ ಜವಾಬ್ದಾರಿಯಾದಂತ ಕೆಲಸಗಳು ಕೂಡ ನಾನು ಮಾಡ್ತಾ ಇದ್ದೀನಿ. ನೋಡಿ, ಇದೇ ನಮ್ಮ ಚೌಟ್ರಿ, ಇವತ್ತಿನ ಮಂಡ್ಯದ ಗೌರಿಶಂಕರ ಚೌಟ್ರಿ ಸ್ನೇಹಿತರೆ. ಆನಂತರ ಸ್ನೇಹಿತರೆ, ನನ್ನ ಆಲೂಗೆಡ್ಡೆಯ ಪಲ್ಯಕ್ಕೋಸ್ಕರ ನಾನು ಈರುಳ್ಳಿ ಗೊಜ್ಜುನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ದೋಸೆಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಆನಂತರ ಸ್ನೇಹಿತರೆ, ಒಂದು ದೋಸೆಯ ಕಲ್ಲು ಬೇಕಲ್ವಾ, ಅದನ್ನು ಕೂಡ ನಾನು ನೋಡಿ ಬಂದೆ. ಆನಂತರ ಪಕ್ಕದಲ್ಲಿ ಅಣ್ಣವರು ಮೈಸೂರು ಪಾಕ ಮಾಡ್ತಿದ್ರು, ನೋಡಿದೆ ಸ್ನೇಹಿತರೆ. ದೋಸೆ ಮೇಲೆ ದೋಸೆ ಹಿಟ್ಟು ಬೇಕಲ್ವಾ, ಅದಕ್ಕೋಸ್ಕರ ನಾನು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ದೋಸೆ ಹಿಟ್ಟೆಲ್ಲನೇ ರೆಡಿ ಮಾಡಿ ಆನಂತರ ಓದದ್ದೇ ಆಲೂಗೆಡ್ಡೆಯ ಕಡೆ. ಆಲೂಗೆಡ್ಡೆನ ಬಿಡಿಸಿ ಮಡಗ್ಬಿಟ್ಟು ಸ್ನೇಹಿತರೆ, ದೋಸೆದ ತವನು ಕೂಡ ನಾನು ಎಲ್ಲನೇ ಅಚ್ಚುಕಟ್ಟಿಗೆ ಕ್ಲೀನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಏನಂದ್ರೆ ಒಬ್ಬಟ್ಟು ಗಿಬ್ಬಟ್ಟು ಹಾಕಿರ್ತಾರೆ, ಅದು ನೆಟ್ಟಿಗೆ ಬರಲ್ಲ ಅನ್ನೋದಕ್ಕೋಸ್ಕರ ನೀಟಾಗಿ ರೆಡಿ ಮಾಡ್ಬೋದು ಸ್ನೇಹಿತರೆ. ನೀಟಾದಂತ ಕಲ್ಲಿನ ಮೇಲೆ ಒಂದು ಅದ್ದೂರಿಯಾದಂತ ಅಮೋಘವಾದಂತ ದೋಸೆನ ಹಾಕ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಮಳ್ಳುತ್ತಿದೆ, ಕುದಿಯುತ್ತಿದೆ. ಅದರ ಮೇಲಿರುವಂತ ತುಪ್ಪದ ಪರಿಮಳ ನನ್ನನ್ನು ಸೆಳೆಯುತ್ತಿತ್ತು, ಬಾ ಹಾಕು ದೋಸೆಯನ್ನ ಅಂತ. ಅದಕ್ಕೋಸ್ಕರ ಇರಪ್ಪ ಅಂತ ಒಂದು ನಾವು ಹಾಕಿದಂತ ದೋಸೆಯನ್ನ ದೇವರಿಗೆ ಒಂದು ಅರ್ಪಣೆಯನ್ನು ಕೊಟ್ಟು ಆನಂತರ ನನ್ನ ಕೆಲಸದ ಕಾರ್ಯಕ್ರಮಗಳನ್ನ ಶುರು ಮಾಡಿದೆ ಸ್ನೇಹಿತರೆ. ಒಂದು ದೋಸೆಯಿಂದ ಶುರುವಾದಂತ ನನ್ನ ಕಾರ್ಯಕ್ರಮ ನನ್ನ ಎಂಡಿಗೆ ಒಂದೂವರೆ ಸಾವಿರ ಮೇಲೆ ಹೊರತು ಹೋಗಿದೆ ಹೊರತು ಅದನ್ನ ಲೆಕ್ಕನ ಹಾಕಿಲ್ಲ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ದೋಸೆನ ಹಾಕ್ತಾ ಇದ್ದೀನಿ, ಹೇಗೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಷ್ಟೋ ಒಂದು ಮದುವೆಯ ಕಾರ್ಯಕ್ರಮದಲ್ಲಿ ಎಷ್ಟೊಂದು ಜನಗಳ ಶ್ರಮ ಇರುತ್ತದೆ. ಅನಂತರ ಗಂಡು ಗಂಡಿನ ಅವರ ಅಪ್ಪ ಅಮ್ಮನ ಶ್ರಮನೂ ಕೂಡ ಜಾಸ್ತಿ ಇರುತ್ತೆ ಸ್ನೇಹಿತರೆ. ನೋಡಬಹುದು, ಇಂಥ ಅದ್ದೂರಿಯಾದಂತ ದೋಸೆನ ಮಾಡಕ್ಕೆ ನನಗೆ ಇವತ್ತು ಕಾರ್ಯಕ್ರಮದಲ್ಲಿ ಕರ್ಸ್ಕೊಂಡಿದ್ರು. ಅದನ್ನ ನಾನು ತುಂಬಾ ಅಚ್ಚುಕಟ್ಟಿಗೆ ಮಾಡಿದೀನಿ ಸ್ನೇಹಿತರೆ. ಬಂದ್ರೆ ರೇ, ಯಾರ್ಯಾರು ದೋಸೆ ತೋರ್ಸಿದ್ದೀರಾ, ಜಾಸ್ತಿ ತೋರ್ಸ್ಬೇಕು ಅಂತ ಕೇಳ್ತಿದ್ರಲ್ವಾ, ನೋಡಿ ಯಾವ ರೀತಿ ದೋಸೆನ ನಾನು ಹಾಕ್ತಾ ಇದ್ದೀನಿ ಅಂತಂದ್ರೆ, ಸಾವಿರಾರು ದೋಸೆಗಳನ್ನ ಹಾಕ್ಬೇಕು ಅಂತಂದಾಗ ನನ್ನ ಕೆಲಸ ಕೂಡ ನಾನು ಚುರುಕು ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡ್ಬೋದು, ಆಗ ಕಲ್ಲು ಕಾದಿರ್ಲಿಲ್ಲ, ಈಗ ನೋಡ್ಬೋದು ಕಲ್ಲು ಕಾವು ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ನನ್ನ ಪ್ರಿಪರೇಷನ್ ಏನಾಗಿದೆ ನಾನು ನೋಡ್ಬೋದು. ನನ್ನ ಸಹಪಾಠಿಯಾದಂತ ಶ್ರೀನಿವಾಸ್ ಕೂಡ ತುಂಬಾ ನನಗೆ ಹೆಲ್ಪ್ ಮಾಡ್ದ. ಯಾಕೆ ಅಂತಂದ್ರೆ ಅದು ತುಂಬಾನೇ ಕಾವನ ಕೊಟ್ಟಿರ್ತೀವಿ ಸ್ನೇಹಿತರೆ. ಎಲ್ಲಾನು ನಾನೇ ಹಾಕೊಳಕ್ ಆಗಲ್ಲ. ನೋಡಿ, ಈಗ ಹುಡ್ಗ ನನಗೆ ಪಲ್ಯದ ಹೆಲ್ಪ್ ನ ಮಾಡ್ತಾ ಇದ್ದ.
ನಾನು ಅದಕ್ಕೆ ಕೆಂಪು ಚಟ್ನಿನ ಹಾಕೊಂಡು ಆನಂತರ ಅದಕ್ಕೆ ತುಪ್ಪದ ಪರಿಮಳವನ್ನೇ ನಾನು ಸೋಕಿದೆ ಸ್ನೇಹಿತರೆ. ಅದಕ್ಕೆ ನಾನು ಒಳ್ಳೆ ನಮ್ಮ ಹೆಮ್ಮೆಯ ತುಪ್ಪವಾದ ನಂದಿನಿ ತುಪ್ಪ ಮತ್ತೆ ಎಣ್ಣೆನೂ ಕೂಡ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ ಹಾಕಿದೆ. ಏನು ದೋಸೆಯ ಪರಿಮಳವ ಹೇಳ್ಬೇಕು ಕಣ್ರಿ, ಏನ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದಿದಂತ ಕಾರ್ಯಕ್ರಮಕ್ಕೆ ದೋಸೆ ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ನನ್ನ ಪರಿಚಯ ಮಾಡ್ಕೊಂಡವರು ಕೂಡ ಇದ್ದಾರೆ ಅಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಹುಡುಗರು ಕೂಡ ತುಂಬಾ ಜನ ಇಷ್ಟಪಟ್ಟು ತಿಂದಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ನಾ ಹೇಳಿದ್ರು. ಯಾವತ್ತೇ ಆಗ್ಲಿ ಸ್ನೇಹಿತರೆ, ನಾವು ಮಾಡುವ ಕೆಲಸಗಳಲ್ಲಿ ನಮ್ಮ ಜವಾಬ್ದಾರಿಗಳು ಜಾಸ್ತಿ ಇರಬೇಕು, ಮತ್ತೆ ಅಚ್ಚುಕಟ್ಟಾಗಿ ಮಾಡಿದ್ರೆ ಎಲ್ಲರೂ ಇಷ್ಟ ಪಟ್ಟೆ ಪಡ್ತಾರೆ ಸ್ನೇಹಿತರೆ. ನೋಡ್ಬೋದು, ಈ ಸಮಯದಲ್ಲಿ ನಾವು ಒಂದು ಉರಿ ಇರುತ್ತೆ ಸ್ನೇಹಿತರೆ, ಆ ಉರಿ ಹದವಾಗಿಲ್ಲ ಅಂತಂದ್ರೆ ಕೆಡು ಹೋಗುವಂತ ಪದಾರ್ಥಗಳು ತುಂಬಾನೇ ಇರುತ್ತೆ. ಅದಕ್ಕಾಗಿ ನನ್ನ ಕಾರ್ಯಕ್ರಮದಲ್ಲಿ ನಾನು ಪ್ರತಿಯೊಂದು ಸಣ್ಣ ಸಣ್ಣ ಸುದ್ದಿನೂ ಕೂಡ ನಾನು ನೀಟಾಗಿ ಗಮನಿಸ್ಕೊಳ್ತೀನಿ ಸ್ನೇಹಿತರೆ. ಯಾವುದೇ ಆಗ್ಬೋದು, ದೋಸೆ ಪ್ಯಾಟರ್ನ್ ಆಗ್ಬೋದು, ಪಲ್ಯ ಆಗ್ಬೋದು, ಟೇಸ್ಟ್ ಆಗ್ಬೋದು ಸ್ನೇಹಿತರೆ. ದೋಸೆ ಉರಿನೂ ಕೂಡ ನೋಡ್ಕೊಳ್ಬೇಕು. ಏಕೆ ಅಂತಂದ್ರೆ ಅಲ್ಲಿ ಉರಿ ಇಲ್ಲ ಅಂತಂದ್ರೆ ದೋಸೆ ಕಲರ್ ಬರಲ್ಲ ಸ್ನೇಹಿತರೆ. ನೋಡ್ರಿ ಎಷ್ಟು ಗೋಲ್ಡ್ ಕಲರ್ ಇದೆ ಕಣ್ರಿ, ಗೋಲ್ಡ್ ಕಲರ್ ಇದೆ. ಗೋಲ್ಡ್ ಒಂದೇ, ನನ್ನ ದೋಸೆನೂ ಒಂದೇ ಅಂತ ಹಲವಾರು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಸ್ನೇಹಿತರೆ. ನೋಡಲ್ಲ ಸ್ನೇಹಿತರೆ, ನನ್ನ ದೋಸೆಗಳು ಈ ರೀತಿ ಶುರುವಾದೋ, ಈ ರೀತಿ ಶುರುವಾದಂತ ದೋಸೆಗಳು ನೂರು ದೋಸೆಯಿಂದ ನೂರಾರು ದೋಸೆಗಳು ಆಗಿದೆ ಸ್ನೇಹಿತರೆ. ನೀವು ನೋಡಬಹುದು, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೂರಾರು ದೋಸೆಗಳು ಹೋಗಿ ಸಾವಿರಾರು ದೋಸೆಗಳು ಆದೋ. ನನಗೂ ಕೂಡ ತುಂಬಾ ಇಷ್ಟ ಆಯ್ತು ಸ್ನೇಹಿತರೆ. ಇವತ್ತು ನಾನು ಮಂಡ್ಯ ಶ್ರೀಕೃಷ್ಣ ಅವರ ನೇತೃತ್ವದಲ್ಲಿ ನಾನು ಅಡುಗೆನ ಮಾಡಿದೆ ಇವತ್ತು, ತುಂಬಾನೇ ಇಷ್ಟ ಆಯ್ತು ಸ್ನೇಹಿತರೆ. ಈ ವಿಡಿಯೋನ ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದ ಮರ್ತ್ಕೊಳ್ಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಬೇಗ ಸಿಕ್ಕೇ ಸಿಗ್ತೀನಿ.